ಅಮೃತ ಘಳಿಗೆ.
ಅಮ್ಮ ಸೂಪರ್.
ಆಹಾ, ಎಷ್ಟು ಯಮ್ಮಿ ಆಗಿದೆ ಪಾಯಸ, ತುಂಬ ಚೆನ್ನಾಗಿದೆ. ಇಷ್ಟು ದಿನ ನಾಲ್ಗೆ ಕೆಟ್ಟು ಬಾಯಿ ರುಚಿನೇ ಸತ್ತು ಹೋಗ್ಬಿಟ್ಟಿತ್ತು. ಈಗ ಈ ಪಾಯಸ ತಿಂತಾ ಇದ್ರೆ ನಾನು ಮತ್ತೆ ಮನುಷ್ಯ ಆಗ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಸಂಗೀತ, ನನ್ಗೆ ಇನ್ನೊಂದು ಸ್ವಲ್ಪ ಪಾಯಸ ಬೇಕೇ ಬೇಕು.
ಬಾವಾ, ನಿಮಗೋಸ್ಕರ ಅಂತಾನೆ ಮಾಡಿದ್ದು. ಹಾಸಿಗೆಯಿಂದ ನೀವು ಈಗಷ್ಟೇ ಎದ್ದಿದ್ದೀರಾ, ನಿಮ್ಗೆ ಇಷ್ಟ ಆದರೆ ನನ್ಗಷ್ಟೇ ಸಾಕು. ಹೇಳ್ಬೇಕು ಅಂದರೆ ಎಲ್ಲರಿಗೂ ಇಷ್ಟ ಆಗಲಿ ಅಂತಲೇ ನಾನು ಈ ಪಾಯಸ ಮಾಡಿದ್ದು.
Very good Sangeetha.
ಅರುಣಿಂದಾಗಿ ಸಂಗೀತ ತುಂಬ ಬದಲಾಗಿದ್ದಾಳೆ, ಅದೇ ನಮ್ಮ ಖುಷಿ. ಅದ್ರ ಜೊತೆಗೆ ಇಷ್ಟೊಳ್ಳೆ ಶಾವಿಗೆ ಪಾಯಸ ಬೇರೆ.
ಸಂಗೀತ, ತುಂಬ ಚೆನ್ನಾಗಿ ಮಾಡಿದೀಯಮ್ಮ. ಶಾವಿಗೆನ ಹದವಾಗಿ ಹುರಿದಿದ್ಯಾ, ಸಿಹಿ ಸರಿಯಾಗಿದೆ, ರುಚಿ ಅಂತೂ ಹೇಳಬೇಕಾದ್ದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಅದ್ರ ಮೇಲೆ ನೀನು ಗೋಡಂಬಿ ಬಾದಾಮಿನೆಲ್ಲ ತುಂಡು ತುಂಡು ಮಾಡಿ ತುಪ್ಪದಲ್ಲಿ ಹುರಿದು ಹಾಕಿದೆಯಲ್ಲ, ಅದು ಪಾಯಸನ ಇನ್ನಷ್ಟು ಹೆಚ್ಚು ರುಚಿ ಮಾಡಿದೆ ಕಣೆ. ನಮ್ಮ ಅರುಣ್ಗೆ ಹೇಗೆ ಬೇಕೋ ಹಾಗೆ ಮಾಡಿದೀಯ.
Thanks ಅಜ್ಜಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಪಾಯಸ ಬಡಿಸ್ಲಾ?
ಅಜ್ಜಿ, ನನ್ನ ಹೆಂಡತಿನ ಜಾಸ್ತಿ ಹೊಗಳ್ಬೇಡಿ, ಅವಳ ತಲೆ ಮೇಲೆ ಕೊಂಬು ಬಂದ್ಬಿಡುತ್ತೆ.
ಯಾಕೋ ಹಾಗೆ ಹೇಳ್ತೀಯಾ? ತಪ್ಪು ಮಾಡಿದಾಗ ಇದು ತಪ್ಪು ಅಂತ ತಿದ್ದಿ ಬುದ್ಧಿ ಹೇಳ್ದ ಹಾಗೆ ಒಳ್ಳೇದು ಮಾಡಿದಾಗ ಚೆನ್ನಾಗಿದೆ ಅಂತ ಹೊಗಳಬೇಕು ಕಣೋ. Appreciation boost self confidence. Sangeetha, ನನಗೆ ಅರುಣಿಗೆ ಇಬ್ರಿಗೂ ಚೂರು ಪಾಯಸ ಬಡಿಸಮ್ಮ.
ಸರಿ ಅತ್ತೆ.
ಕರೆಕ್ಟ್ ಅಮ್ಮ.
ನೀನು ಹೇಳೋದು ಸರಿ ಜಯ, ಆದರೆ ಸುಮ್ಮನೆ ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರ್ಸೋದು ತಪ್ಪು. ಆದರೆ ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳಲೇಬೇಕಲ್ವಾ?
ನನ್ನ ಹೆಂಡತಿಗೆ ಕೊಂಬು ಬಂದು ನನ್ನನ್ನು ಗುಂಬಿಟ್ರೆ ಕಷ್ಟ ಅಂತ ಹೇಳದ್ನಪ್ಪ. ನೀವೆಲ್ಲರೂ ಸೇರಿಕೊಂಡು ಈಗಲೇ ನನ್ನನ್ನು ಗುಮ್ಮು ಹಂಗಿದ್ದೀರಾ?
ಅಮೃತ, ನೀನು ತುಂಬ ರುಚಿಯಾಗಿ ಅಡುಗೆ ಮಾಡ್ತೀಯಾ. ನಾನು ಮಾಡಿದ ಪಾಯಸ ನಿನ್ಗೆ ಇಷ್ಟ ಆಯ್ತೋ ಇಲ್ವೋ?
ನಾನೇನು, ನಾನು ಸಾಧಾರಣವಾಗಿ ಅಡುಗೆ ಮಾಡ್ತೀನಿ, ಆದರೆ ನೀವು ಮಾಡಿರೋ ಅಡುಗೆ, ಅದರಲ್ಲೂ ಈ ಶಾವಿಗೆ ಪಾಯಸ, ದ್ರಾಕ್ಷಿ ಗೋಡಂಬಿ ಎಲ್ಲದನ್ನು ಹದವಾಗಿ ಹುರಿದು ಹಾಕಿದ್ದೀರ. ಬಾಯಿಗಿಟ್ರೆ ಪರಮಾನಂದ.
ಏನ್ ಸಾಹೇಬ್ರು, ಬಹಳ ಸಂತೋಷವಾಗಿದ್ದೀರಾ?
ಮತ್ತೆ ನೀನು ಅಷ್ಟು ರುಚಿಯಾಗಿ ಮಾಡಿರೋ ಪಾಯಸದ ಅಡುಗೆ ತಿಂದಮೇಲೆ ಯಾರಿಗೆ ತಾನೇ ಸಂತೋಷ ಆಗಲ್ಲ ಹೇಳು? ಸಂಗೀತ, ಇವತ್ತು ನಿನ್ನಿಂದ ಮತ್ತೆ ಈ ಮನೆಯಲ್ಲಿ ಎಲ್ಲರ ಮುಖದಲ್ಲೂ ನಗು ನೋಡೋ ಹಾಗಾಯಿತು. ನಿನ್ನಲ್ಲಾಗಿರೋ ಬದಲಾವಣೆಯಿಂದ ನನಗೂ ತುಂಬ ಖುಷಿ ಆಗ್ತಿದೆ. ಈ ಖುಷಿ ಯಾವಾಗಲೂ ಹೀಗೆ ಇರಲಿ ಅನ್ನೋದೇ ನನ್ನ ಆಸೆ.
ರೀ, ನಿಮ್ಮ ಆಸೆನೇ ನನ್ನ ಆಸೆ ರೀ.
ಸಂಗೀತ, ನೀನೇನಾ? ನೀನೇ ಈ ಮಾತಾಡ್ತಿರೋದು? ಹಾ ಹೌದು, ಇದು ಕನ್ಸಲ್ಲ, ನಿಜಾನೇ.
ತಮಾಷೆ ಮಾಡ್ತಾ ಇದ್ದೀರಾ?
ಸ್ವಲ್ಪ.
ಅದೆಲ್ಲ ಇರಲಿ, ಅಡುಗೆ ಹೇಗಿತ್ತು ಅಂತ ಮೊದಲು ಹೇಳಿ.
ನಾಲ್ಗೆಗೆ ರುಚಿ, ಹೊಟ್ಟೆಗೆ ಹಿತ, ಮನ್ಸಿಗೆ ಸಂತೃಪ್ತಿ ಆಗಿರೋ ಆಗಿತ್ತು. ಒಟ್ಟಿನಲ್ಲಿ ನೀನು ಮಾಡಿದ ಅಡುಗೆ ನಳಪಾಕ ಥರ ಇತ್ತು ಸಂಗೀತ. ಅಮ್ಮಂಗೂ ಇವತ್ತು ತುಂಬ ಸಂತೋಷ ಆಗಿದೆ. ಅಣ್ಣ ಅಂತೂ ಎಷ್ಟೋ ದಿನಗಳ ಮೇಲೆ ನೆಮ್ಮದಿಯಿಂದ ಹೊಟ್ಟೆ ತುಂಬ ಊಟ ಮಾಡಿದ್ದಾನೆ. ಅಜ್ಜಿನೇ ನೀನು ಹೊಗಳಿದಾರೆ ಅಂದಮೇಲೆ ಇನ್ನು ನಾನು ಹೇಳೋದ್ರಲ್ಲಿ ಏನಿದೆ ಹೇಳು?
ಕೇಳಿದೆ ತಪ್ಪಾಯಿತು ಅನ್ನೋಷ್ಟು ಹೊಗಳುತ್ತಾ ಇದ್ದೀರಾ.
ಇಲ್ಲ ಸಂಗೀತ, ನಿಜನೇ ಹೇಳ್ತಾ ಇದ್ದೀನಿ. ನನ್ನ ಹೆಂಡ್ತಿನ ಎಲ್ಲರೂ ಹೊಗಳಿದ್ರೆ ನನಗೆ ಹೆಮ್ಮೆ ಅಲ್ವಾ? ಸಂಗೀತ, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ.
ಬೇಗ ಬಂದ್ಬಿಡಿ.
ಸರಿ ಆಯಿತು.
ಏನೇ ಸಂಗೀತ ಇದು, ನಿನ್ನಲ್ಲಿ ಇಂಥ ಬದಲಾವಣೆ? ನೀನು ನನ್ನ ಮಗಳೇನಾ? 2 ದಿನ ಅಮೃತ ಜೊತೆ ಇದ್ದಿದ್ದಕ್ಕೆ ಅವಳ ಗಾಳಿನೇ ಬೀಸ್ಬಿಡ್ತಾ ನಿಂಗೆ? ಅವಳ ಥರನೇ ಆಡ್ತಾ ಇದೆಯಲ್ಲೇ. ಅಡುಗೆ ಮಾಡೋದೇನು, ಉಪಚಾರ ಮಾಡೋದೇನು, ಅಬ್ಬಬ್ಬಾ, ಎಲ್ಲ ಅಮೃತ ಥರನೇ ಮಾಡ್ತಾ ಇದೀಯಾ.
ಅವಳ ಥರ ನಾನು ಆಗೋಕೆ ನನಗೇನು ಹುಚ್ಚನಾಯಿ ಕಚ್ಚಿದ್ಯಾ? ಅವಳ ಥರ ಒಳ್ಳೆಯವಳಾದರೆ ನಾನು ಮನೆ ಕೆಲಸದವಳಾಗೇ ಇರಬೇಕಾಗತ್ತೆ. ಮಹಾರಾಣಿಯಾಗಿರಬೇಕು ಅಂದರೆ ಅವಳ ಥರ ಇರೋ ಹಾಗೆ ನಾಟಕ ಮಾಡಬೇಕು, ಅವಳ ಥರ ಆಗಬಾರ್ದು. ಈಗಿನ ಕಾಲದಲ್ಲಿ ಒಳ್ಳೆಯವ್ರಿಗಿಂತ ಕೆಟ್ಟವ್ರಿಗೆ ಬೆಲೆ ಜಾಸ್ತಿ. ಕಾಲಿಗೆ ಬಿದ್ದರೆ ಬಗ್ಗಿ ಬೆನ್ನಿಗೆ ಹೊಡಿತಾರೆ, ಅದೇ ಎದ್ದು ನಿಂತ್ರೆ ನಮ್ಮ ಕಾಲಿಗೆ ಚಪ್ಪಲಿ ಹಾಕೋಕ್ಕೆ ಅವರೇ ಬಗ್ತಾರೆ.
ಒಪ್ಪದೆ ಕಣೆ ಮಗಳೇ ನಿನ್ನ ಮಾತನ್ನ. ಬೇಷ್, ನಾನು ಅಂದ್ಕೊಂಡೆ ಸಮುದ್ರದ ನೀರು ಯಾವಾಗಲೂ ಉಪ್ಪೇ ಅಂತ. ಆದರೂ ನೀನು ಈ ಮನೆಯವರಿಗೋಸ್ಕರ ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡೋದು ಬೇಕಿತ್ತಾ?
ನೀನು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರೂ ನಿಮ್ಮತ್ತೆ ಏನಂದರು? ನಿನ್ನ ಈ ಬದಲಾವಣೆಗೆ ಅರುಣೇ ಕಾರಣ ಅಂತ ಹೇಳಿದ್ರು. ನಿನ್ನ ಹೊಗಳ್ದಂಗೂ ಇರಬೇಕು, ಇತ್ತ ಮಗನಿಂದಲೇ ಎಲ್ಲಾನೂ ಅಂತ ಹೇಳ್ಕೊಂಡಂಗೂ ಇರಬೇಕು.
ದೀಪ ಹಾರೋ ಮೊದಲು ಜೋರಾಗಿ ಹುರಿಯುತ್ತೆ, ಹಾಗೆ ಇವರು ಎಷ್ಟು ಬೇಕೋ ಅಷ್ಟು ದಗದಗ ಅಂತ ಹುರಿಲಿ ಬಿಡು. ಆಮೇಲೆ ಅವರೆಲ್ಲರೂ ಕಣ್ಣೀರಲ್ಲಿ ಕೈ ತೊಳೆಯೋದು ಇದ್ದೇ ಇದೆ. ಒಂದಿನನಾದರೂ ಖುಷಿಯಾಗಿರಲಿ ಅಂತ ಇಷ್ಟೆಲ್ಲ ಮಾಡಿದೆ ಅಷ್ಟೆ. ನಾಳೆಯಿಂದ ಇದೆ ಅವ್ರಿಗೆ ಹಬ್ಬ.
ಜಾಣೆ, ಬಲೇ ಜಾಣೆ ಕಣೆ ನೀನು.
ಹಲೋ, ಏನು ಮೇಡಮ್ ಫೋನ್ ಮಾಡಿದ್ದು? ಆಗೋ ಅನಾಹುತ ಎಲ್ಲ ಆಗೋಯ್ತಲ್ಲ.
ಅನಾಹುತ ಆಗಿದ್ದು ನನ್ನಿಂದನಾ ನಿನ್ನಿಂದನಾ?
ನಾನು ಹೇಳಿದ್ನಾ ನಿಮಗೆ ಹೋಗಿ ಹೋಗಿ ಅಮೃತ ಮನೇಲಿ ಫೋನ್ ಬಿಟ್ಟು ಬನ್ನಿ ಅಂತ?
ನಿನಗೆ ಕಾಮನ್ ಸೆನ್ಸ್ ಇರಬೇಕಲ್ವಾ? ಯಾರ ಹತ್ರ ಮಾತಾಡ್ತಾ ಇದೀನಿ ಅಂತ ಮೊದಲು ತಿಳ್ಕೊಂಡು ಮಾತಾಡಬೇಕು.
ಅಲ್ಲ ಅದು
ನೋಡುಷ್ಟೆಲ್ಲ ತಪ್ಪು ಇಬ್ಬರಿಂದನೂ ಆಗಿದೆ. ಈ ಥರ ನಾವಿಬ್ರು ಜಗಳ ಮಾಡ್ಕೊಂಡಿರೋದ್ರ ಬದಲು ಒಟ್ಟಿಗೆ ಸೇರಿ ಏನಾದರೂ ಉಪಾಯ ಮಾಡಬೇಕು.
I agree.
ಅಮೃತ ಈ ಮನೆಯಿಂದ ಆಚೆ ಹೋಗೋವರೆಗೂ ನಮ್ಮಿಬ್ರಿಗೂ ನೆಮ್ಮದಿ ಅನ್ನೋದಿಲ್ಲ. ನಾವಿಬ್ರು ಸೇಫ್ ಆಗಬೇಕು ಅಂದರೆ ಅವಳು ಮೊದಲು ಈ ಮನೆಯಿಂದ ತೊಲಗಬೇಕು.
ಏನು ಮಾಡ್ಬೇಕು ಹೇಳಿ? ಅದಕ್ಕೆ ನಾನು ರೆಡಿ. ಆದರೆ ನನಗೆ ತಲುಪಬೇಕಾಗಿರೋದು ತಲುಪುತ್ತೆ ತಾನೇ?
ಖಂಡಿತ ತಲುಪಿಸ್ತೀನಿ. ನೀನು ನಾನು ಹೇಳ್ದಷ್ಟು ಮಾಡಷ್ಟೆ.
ಹೇಳಿ.
ಸರಿ, ಹಾಗಿದ್ರೆ ನಾಳೆ ಮನೆಗೆ ಬಂದು ಮಾತಾಡು.
ಸರಿ madam. Madam, good morning madam.
Good morning. ನೀನೇನಿಲ್ಲಿ? ಏನು ವಿಷಯ?
ಮೇಡಮ್, ನಿಮ್ಗೊಂದು ಸತ್ಯ ಹೇಳಬೇಕಿತ್ತು ಮೇಡಮ್.
ಸತ್ಯನಾ? ಯಾವ ವಿಷಯವಾಗಿ?
ಅರುಣ್ ಸರ್ ವಿಷಯ ಮೇಡಮ್.
ಅದೇನೋ ಸತ್ಯ ಹೇಳಬೇಕು ಅಂತಿದ್ಯಲ್ಲ, ಹೇಳು, ಧೈರ್ಯವಾಗಿ ಹೇಳು. ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ.
ಮೇಡಮ್, ಅರುಣ್ ಸರ್ ಬಾಕ್ಸಲ್ಲಿರೋ ಊಟಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿದ್ದು ಬೇರೆ ಯಾರೂ ಅಲ್ಲ ಮೇಡಮ್, ಅಮೃತಾನೇ. ಅಮೃತ ಊಟಕ್ಕೆ ತಾನು ಉಪ್ಪು ಬೆರೆಸಿದ್ದೀನಿ ಅಂತ ಎಲ್ಲರ ಹತ್ರನೂ ಹೇಳ್ಕೊಂಡು ಓಡಾಡ್ತಿದ್ದಾಳೆ. ಆದರೆ ಅವಳು ಬೆರೆಸಿರೋದು ಕೆಮಿಕಲ್ ಮೇಡಮ್.
ನಿನ್ನ ಮಾತಿಗೆ ಸಾಕ್ಷಿ ಏನಾದರೂ ಇದೆಯಾ?
ಅವತ್ತು ಅರುಣ್ ಸರ್ ಆಸ್ಪತ್ರೆ ಸೇರಿದ ದಿನ ಅಮೃತ ಅರುಣ್ ಸರ್ ಊಟ ಮಾಡಿದ್ರ ಇಲ್ವಾ ಅಂತ ಪದೇ ಪದೇ ಹೋಗಿ ಚೆಕ್ ಮಾಡ್ತಾಯಿದ್ಲು. ಅವರು ಊಟ ಮಾಡೋ ತನಕ ಚಡ್ಪಡಿಸ್ತಾ ಇದ್ಲು ಮೇಡಮ್. ಅದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ ಮೇಡಮ್.
ನನಗೆ ಈಗ ಅರ್ಥ ಆಗ್ತಾ ಇದೆ ಅತ್ತೆ. ಅವತ್ತು ಅಮೃತ ಅರುಣ್ ಭಾವನ್ ಲಂಚ್ ಬಾಕ್ಸ್ನ ಕೈಯಲ್ಲಿ ಹಿಡ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಏನೋ ಮಾಡ್ತಾ ಇದ್ಲು. ನಾನು ದೂರದಿಂದ ನೋಡಿದೆ, ಆದರೆ ಅವಳವಾಗ ಏನು ಮಾಡ್ತಿದ್ಲು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಹೌದಮ್ಮ, ಅವತ್ತು ಅಮೃತ ಬಂದು ಬಂದು ಇವತ್ತು ಲಂಚ್ ಇಲ್ಲೇ ಮಾಡ್ತೀರಾ ಅಲ್ವಾ, ಮತ್ತೆ ಲಂಚ್ ಬಾಕ್ಸ್ ಬಂತ ಅಂತ ಪದೇ ಪದೇ ಕೇಳ್ತಾನೆ ಇದ್ಲು. ನಾನು ಅದಕ್ಕೆ ಬೈದಿದ್ದೆ.
ಮೇಡಮ್, ನಾನು ಇವರೆಲ್ಲ ಹೇಳ್ತಿರೋದನ್ನ ಯಾವುದನ್ನು ಸುಳ್ಳು ಅಂತ ಹೇಳಲ್ಲ. ಆದರೆ ನಾನು ಊಟಕ್ಕೆ ಹಾಕಿದ್ದು ಉಪ್ಪು, ಕೆಮಿಕಲ್ ಅಲ್ಲ ಮೇಡಮ್.
ಮಾತು ಸಾಕಮೃತ. ಈಚಲ್ ಮರದ ಕೆಳಗಡೆ ಮಜ್ಜಿಗೆ ಕುಡಿದ್ರು ನೋಡಿ ಜನ ಹೇಳೋದು ಸಾರಾಯಿ ಕುಡಿತಿದ್ದಾರೆ ಅಂತ. ಮಾಡಿದ್ದೆಲ್ಲ ಮಾಡಿಬಿಟ್ಟು ಈಗ ಉಪ್ಪು ಹಾಕಿದ್ದೀನಿ ಅಂತ ಬಾಯ್ ಬಡ್ಕೊಂಡ್ರೆ ಏನು ಪ್ರಯೋಜನ?
ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದ್ದಿದ್ರೆ ಹೀಗೆ ಎಲ್ರ ಮುಂದೆ ಕಟ್ಕಟೆಯಲ್ಲಿ ನಿಂತು ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಅವಶ್ಯಕತೆ ಇರಲಿಲ್ಲ. ನೋಡಮೃತ, ನೀನು ಮಾಡಿರೋ ಒಂದು ತಪ್ಪಿನಿಂದಾಗಿ ತಪ್ಪುಗಳ ಸರಮಾಲೆನೇ ಬೆಳೀತಾ ಹೋಗ್ತಾ ಇದೆ. ನೀನು ಮಾಡಿದ್ದು ಚಿಕ್ಕ ತಪ್ಪಲ್ಲ, ನೀನು ಮಾಡಿರೋ ತಪ್ಪಿಂದ ಒಂದು ಜೀವನೇ ಹೋಗೋ ಪರಿಸ್ಥಿತಿ ಬರ್ತಾ ಇತ್ತು. ಅದು ನೆನಪಿರ್ಲಿ.
ಈಗಲಾದರೂ ಸತ್ಯ ಏನು ಅಂತ ಗೊತ್ತಾಯ್ತಲ್ಲ ಅತ್ತೆ.
ಬೀಗ್ರೆ, ಈಗಲೇ ಅಮೃತನ್ನ ಮನೆಯಿಂದ ಓಡಿಸಿ, ಇಲ್ಲ ಅಂದರೆ ಇನ್ನೂ ಏನೇನು ಮಾಡ್ತಾಳೋ, ಮನೇಲಿ ಇನ್ನೂ ಎಷ್ಟು ಜನ ಬಲಿನ ತಗೋತಾಳೋ.
ಹೌದಮ್ಮ, ಇಂಥವ್ರನ್ನ ಕೆಲ್ಸಕ್ಕೆ ಇಟ್ಕೋಬಾರ್ದು. ಮೊದಲು ಮನೆಯಿಂದ ಕಳಿಸ್ಬಿಡಿ.
ಅರುಣ್, ಯಾರನ್ನ ಯಾವಾಗ ಕಳಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ನಿನಗೆ ಗೊತ್ತಿಲ್ವಾ ಅರುಣ್? ಸ್ಟೆಲಾ, ನೀನಿನ್ನು ಹೋಗ್ಬೋದು.
ಜಯ, ಇದಕ್ಕೆಲ್ಲ ಕೊನೆ ಯಾವಾಗಲೇ? ಎಲ್ಲರೂ ಅಮೃತ ಕಡೆನೇ ಬೆರಳು ತೋರಿಸ್ತಾ ಇದ್ದಾರೆ. ಒಬ್ಬರು ಹೇಳೋದು ಸುಳ್ಳಾಗ್ಬೋದು, ಇಬ್ಬರು ಹೇಳೋದು ಸುಳ್ಳಾಗ್ಬೋದು, ಆದರೆ ಮನೆ ಒಳಗಡೆಯವರು ಹೊರಗಡೆಯವರು ಎಲ್ಲರೂ ಹೇಳೋದು ಸುಳ್ಳಾಗಕ್ಕೆ ಸಾಧ್ಯನೇನೆ? ಬೆಂಕಿ ಇಲ್ಲದೆ ಹೊಗೆ ಆಡತ್ತೇನೆ?
ಅತ್ತೆ, ಅರುಣ್ ಊಟದಲ್ಲಿ ಕೆಮಿಕಲ್ ಬೆರೆಸಿರೋದು ಯಾರು ಅನ್ನೋದು ಇವತ್ತೆಲ್ಲ ನಾಳೆ ಗೊತ್ತಾಗೇ ಆಗುತ್ತೆ. ಸುಳ್ಳು ಮೋಸ ಎಲ್ಲ ಬೂದಿ ಮುಚ್ಚಿದ ಕೆಂಡ ಇದ್ದ ಹಾಗೆ, ಅದನ್ನು ಎಷ್ಟೇ ಸೆರಗಲ್ ಬಚ್ಚಿಟ್ಕೊಂಡಿದ್ರು ಇವತ್ತೆಲ್ಲ ನಾಳೆ ಸುಟ್ಟು ಹೊರಗೆ ಬಂದೇ ಬರುತ್ತೆ. ನೀವೆಲ್ಲ ಅಮೃತನ ಟಾರ್ಗೆಟ್ ಮಾಡೋದು ನಿಲ್ಲಿಸಿದ್ರೆ ಎಲ್ಲರಿಗೂ ಒಳ್ಳೆಯದು. ಇನ್ನು ಮುಂದೆ ಈ ವಿಷಯದ ಬಗ್ಗೆ ಯಾರೂ ಚರ್ಚೆ ಮಾಡೋದು ಬೇಡ. ಎಲ್ಲರೂ ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ಕೈಗೆ ಬಂದಿದ್ದ ತುತ್ತು ಬಾಯಿಗೆ ಬರ್ದಂಗೆ ಆಯ್ತಲ್ಲಮ್ಮ.
ಇನ್ನೇನು ಈ ಅಮೃತ ಮನೆ ಬಿಟ್ಟು ಹೋಗೇ ಬಿಡ್ತಾಳೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಅದು ಯಾವುದೋ ರೀತಿಯಿಂದ ಸೇಫ್ ಆಗಿಬಿಡ್ತಾಳೆ ನೋಡಿದ್ಯಾ?
ಅಲ್ಲಮ್ಮ, ಸ್ಟೆಲಾನೂ ಬಂದು ಹೇಳಿದಾಯ್ತು. ಇಷ್ಟೆಲ್ಲ ಆದ್ಮೇಲಾದರೂ ನಮ್ಮ ಅತ್ತೆ ಇನ್ನೇನು ಅಮೃತನ ಕತ್ತಿಡ್ದು ಹೊರ್ಗಡೆ ನೂಕೇ ಬಿಡ್ತಾರೆ ಅನ್ಕೊಂಡೆ. ಈ ನಮ್ಮತ್ತೆ ಅಮೃತಗೆ ಶಾಸ್ತ್ರಕ್ಕೆ ಮೂರು ಮಾತು ಬೈದು ಕತೆನೇ ಮುಗಿಸ್ಬಿಟ್ರು.
ಅದೇ ಕಣೆ ನನಗೂ ಆಶ್ಚರ್ಯ ಆಗ್ತಾ ಇರೋದು. ಈ ಅಮೃತ ಸ್ಟೆಲ್ಲಾ ಫೋನಲ್ಲಿ ಮಾತಾಡಿರೋದನ್ನೇನಾದರೂ ಕೇಳಿಸ್ಕೊಂಡು ಹೋಗಿ ನಿಮ್ಮ ಅತ್ತೆಗೇನಾದರೂ ಹೇಳಿದ್ಲಾ ಅಂತ ನಂಗೆ ಅನುಮಾನ ಕಣೆ.
ಅವಳು ಮಾತು ಮಾತ್ಗೂ ನಾನೊಬ್ರ ವಿಷಯ ಇನ್ನೊಬ್ರ ಹತ್ರ ಹೇಳಲ್ಲ, ಚಾಡಿ ಹೇಳೋ ಬುದ್ಧಿ ಇಲ್ಲ ಅಂತ ಹೇಳ್ತಿರ್ತಾಳಮ್ಮ.
ಯಾರು ಯಾವಾಗ ಹೇಗೆ ಬಣ್ಣ ಬದಲಾಯಿಸ್ತಾರೆ ಅಂತ ಹೆಂಗೆ ಗೊತ್ತಾಗತ್ತೆ? ನಿಮ್ಮ ಅತ್ತೆ ವಿಶ್ವಾಸ ಗಳಿಸಿದ್ರೆ ಇನ್ನಷ್ಟು ಜಾಸ್ತಿ ಹಣ ಕೇಳ್ಬೋದು ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ರೂ ಮಾಡಿರ್ಬೋದು. ಯಾರಿಗೆ ಗೊತ್ತು, ಹಣ ಅಂದರೆ ಹೆಣನೂ ಬಾಯ್ಬಿಡುತ್ತೆ ಕಣೆ.
ನಾಗವೇಣಿ ಮೇಡಮ್, ನೀವು ಯೋಚನೆ ಮಾಡ್ತಾ ಇರೋ ಹಾಗೆ ನನ್ನ ದುಡ್ಡಿಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಡೋದಾಗಿದ್ರೆ ನೀವು ಕೊಡೋ ದುಡ್ಡಿಗೆ ಬಾಯಿ ಬಿಡ್ಕೊಂಡು ಬಂದು ಸುಳ್ಳು ಸಾಕ್ಷಿ ಹೇಳಿದ್ಲಲ್ಲ ಅಷ್ಟೆಲ್ಲ, ಅವಳಿಗೂ ನನಗೂ ಏನೂ ವ್ಯತ್ಯಾಸ ಇರ್ತಿರ್ಲಿಲ್ಲ.
ಅಂದ್ರೆ ನೀನು ಹೋಗಿ ನಮ್ಮ ಅತ್ತೆಗೇನು ಹೇಳಿಲ್ಲ ಅಲ್ಲ?
ಇಲ್ಲ, ಇಲ್ಲಿವರೆಗಂತೂ ನಾನೇನೂ ಹೇಳಿಲ್ಲ. ನೀವಿಬ್ರು ಹೀಗೆ ಪದೇ ಪದೇ ನನ್ನ ಮೇಲೆ ಇಲ್ಲದೇ ಇರೋ ಆರೋಪ ಹೊರಿಸೋ ಪ್ರಯತ್ನ ಮಾಡ್ತಾನೆ ಇದ್ರೆ ನನಗೆ ಖಂಡಿತ ಹೋಗಿ ಜಯಲಕ್ಷ್ಮಿ ಮೇಡಮ್ಗೆ ಈ ಆಡಿಯೋ ಕೇಳಿಸ್ಬೇಕಾಗತ್ತೆ. ಕೇಳಿಸ್ಲಾ ಈಗಲೇ?
ನೀನು ಯಾವಾಗ ವಾಯ್ಸ್ ರೆಕಾರ್ಡ್ ಎಲ್ಲ ಮಾಡೋದು ಕಲ್ತ್ಕೊಂಡೆ?
ನನಗೆ ಹೇಗೆ ಬರುತ್ತೆ ಅಂತ ಆಶ್ಚರ್ಯ ಪಡ್ತಿದ್ದೀರಾ? ಅವತ್ತೊಂದಿನ ಆಫೀಸಲ್ಲಿ ಮೀಟಿಂಗ್ ನಡೆಯುವಾಗ ವರುಣ್ ಸರು ಫೋನಲ್ಲಿ ರೆಕಾರ್ಡ್ ಮಾಡಿಕೊಂಡು ಅದನ್ನು ಯಾವಾಗ ಬೇಕೋ ಅವಾಗ ಕೇಳ್ಬೋದು ಅಂತ ಹೇಳ್ಕೊಟ್ಟಿದ್ರು. ನಿಮ್ಮ ಹಣೆ ಬರಹ ಕೆಟ್ಟಿತ್ತು, ನನಗೆ ಹೊಸ ವಿದ್ಯೆ ಗೊತ್ತಾಗಿತ್ತು, ಸಿಕ್ಕಾಕೊಂಡ್ಬಿಟ್ರಿ.
ಈಗ ನಿನ್ಗೆ ಏನು ಬೇಕು ಅಮೃತ?
ನಿಂಗೆ ಏನು ಬೇಕೋ ಕೇಳು ಅಮೃತ, ನಾವು ಅದನ್ನು ಕೊಡ್ತೀವಿ.
ನನಗೇನು ಬೇಕಾಗಿಲ್ಲ ಮೇಡಮ್, ನನಗೆ ಬೇಕಾಗಿರೋದು ಈ ಮನೆಯವ್ರ ನೆಮ್ಮದಿ ಅಷ್ಟೇ. ಈ ಮನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಒಬ್ರ ಜೊತೆ ಒಬ್ಬರು ಚೆನ್ನಾಗಿರಬೇಕು. ನೀವು ಪಾಯಸದ ಅಡುಗೆ ಮಾಡಿ ಬಡಿಸಿದಾಗ ಎಲ್ಲರೂ ಎಷ್ಟು ಖುಷಿಯಾಗಿದ್ರು. ಆ ಖುಷಿನೇ ಮೇಡಮ್ ಈ ಮನೆಯಲ್ಲಿ ಸದಾ ಕಾಲ ಇರಬೇಕನ್ನೋದಷ್ಟೇ ನನ್ನ ಹಾರೈಕೆ.
ಆಗಿತ್ತಲ್ಲ ನಿಮ್ಮೆಲ್ಲರ ಮುಖದಲ್ಲಿ ನಗು, ಆ ನಗುನೇ ನನಗೆ ಬೇಕಾಗಿರೋದು.
ನಗು ಅಂತೆ ನಗು, ನಿಂಗ್ಯಾಕೆ ಬೇಕು ಈ ಮನೆ ಉಸಾಬರಿ? ನಿನ್ನನ್ನೇನು ದೇವತೆ ಅಂತ ಅಂದ್ಕೊಂಡಿದ್ಯಾ? ನಿನ್ನ ಕೆಲಸ ಎಷ್ಟಿದೆ ಅಷ್ಟನ್ನು ಮಾಡ್ಕೊಂಡೋಗು ಸಾಕು. ಈ ಬಣ್ಣದ ಮಾತುಗಳೆಲ್ಲ ಜಾಸ್ತಿ ಮಾತಾಡಬೇಡ.
ಆಫ್ಟರ್ ಆಲ್ ನೀ ಈ ಮನೆ ಕೆಲಸದವಳು ನೀನು, ನಾನು ಈ ಮನೆ ಸೊಸೆ. ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ.
ಈ ಸತಿ ನಾನು ನಿಮಗೆ ಬುದ್ಧಿ ಹೇಳೋದಿಕ್ಕೆ ಬಂದಿಲ್ಲ, ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀನಿ.